ಹಾಯ್ ಫ್ರೆಂಡ್ಸ್, ದಿನದ ಎಲ್ಲ ಪ್ರಮುಖ ಸುದ್ದಿಯನ್ನ ನಿಮಗೆ ತಲುಪಿಸೋ MasthMagaa.comನ FullNewsಗೆ ಸ್ವಾಗತ. OperationSindoor ಹೊಸ ರೀತಿಯಲ್ಲಿ ಮತ್ತೆ ಶುರುವಾಗಿರೋ ಥರ ಕಾಣ್ತಿದೆ. ನಮ್ಮ ಯೋಧರಿಗೆ ರೆಸ್ಟ್ ಕೊಟ್ಟು ಈಗ ಅಪರಿಚಿತ ಬಂದೂಕುಧಾರಿಗಳು ಕಣಕ್ಕಿಳಿದಿದ್ದಾರೆ. ಈಗ ಭಾರತದ ನೆಲದಲ್ಲಿ 3 ದೊಡ್ಡ ದಾಳಿ ಮಾಡಿದ್ದ ಮೋಸ್ಟ್ ವಾಂಟೆಡ್ ಉಗ್ರ ಸೈಫುಲ್ಲಾ ಖಾಲಿದ್ನನ್ನ ಹೊಡೆದುರುಳಿಸಲಾಗಿದೆ. ಲಷ್ಕರ್ ಸಂಘಟನೆ ಕಮಾಂಡರ್ ಆಗಿದ್ದ ಈತ Sindh ಪ್ರಾಂತ್ಯದಲ್ಲಿ ಓಡಾಡ್ಕೊಂಡಿದ್ದ. ಭಾನುವಾರ ಯಾರೋ ಅಪರಿಚಿತ ಬಂದೂಕುಧಾರಿಗಳು ಇವನಿಗೆ ಪರಲೋಕಕ್ಕೆ ಟಿಕೆಟ್ ಹರಿದಿದ್ದಾರೆ. ಸದ್ಯ ಈ ದಾಳಿ ಹೊಣೆನ ಯಾರೂ ಹೊತ್ಕೊಂಡಿಲ್ಲ. ಘಟನಾ ಸ್ಥಳದಲ್ಲಿ ಬಿಗಿ ಭದ್ರತೆ ನಿಯೋಜಿಸಲಾಗಿದೆ ಅಂತ ಮಾಹಿತಿ ಸಿಕ್ಕಿದೆ. ಅಂದಹಾಗೆ ಈ ಉಗ್ರ ಹುಳು ಭಾರತದಲ್ಲಿ ನಡೆದ 3 ಪ್ರಮುಖ ಉಗ್ರ ದಾಳಿಯ ಮಾಸ್ಟರ್ ಮೈಂಡ್. 2001ರಲ್ಲಿ ಯುಪಿಯ ಸಿಆರ್ಪಿಎಫ್ ಕ್ಯಾಂಪ್ ಮೇಲೆ ನಡೆದ ದಾಳಿ, 2005ರಲ್ಲಿ ಬೆಂಗಳೂರಿನ ಇಂಡಿಯನ್ Science Congress ISC ಮೇಲಿನ ದಾಳಿ ಹಾಗೂ 2006ರಲ್ಲಿ ನಾಗ್ಪುರದ ಆರ್ಎಸ್ಎಸ್ ಪ್ರಧಾನ ಕಚೇರಿ ಮೇಲೆ ನಡೆದ ಉಗ್ರ ದಾಳಿಲಿ ಈತನ ಕೈವಾಡ ಇತ್ತು. ದೇಶದ ಒಳಗೆ ಲಷ್ಕರ್ ಸ್ಲೀಪರ್ ಸೆಲ್ಗಳನ್ನ ಸ್ಥಾಪಿಸುವಲ್ಲೂ ಈತನ ಪಾತ್ರ ದೊಡ್ಡದಿತ್ತು. ಈ ಖಾಲಿದ್ ಹಲವು ವರ್ಷಗಳ ಕಾಲ ವಿನೋದ್ ಕುಮಾರ್ ಅನ್ನೋ ಫೇಕ್ ಹೆಸರಲ್ಲಿ ಗುರುತಿನ ಚೀಟಿ ಪಡ್ಕೊಂಡು ನೇಪಾಳದಲ್ಲಿ ನೆಲೆಸಿದ್ದ. ಅಲ್ಲಿಂದಲೇ ಈತ ಲಷ್ಕರ್ ಸಂಘಟನೆಗೆ ಹೊಸಬರನ್ನ ನೇಮಿಸಿಕೊಳ್ಳೋದು, ಅವರಿಗೆ ಬೇಕಾದ ಹಣ ಆಯುಧ ಪೂರೈಸ್ತಿದ್ದ. ಆದ್ರೆ ಇತ್ತೀಚೆಗೆ ನೇಪಾಳ ಬಿಟ್ಟು Pak ನ Sindh ಪ್ರಾಂತ್ಯದಲ್ಲಿರೋ ಬದೀನ್ ಜಿಲ್ಲೆಯ ಮಾಲ್ಟಿ ಅನ್ನೋ ಕಡೆ ಬಂದು ವಾಸವಾಗಿದ್ದ. ಅಲ್ಲಿ ಕೂಡ ಮೊದಲಿನ ತರ ಲಷ್ಕರ್ ಚಟುವಟಿಕೆ ಕಂಟಿನ್ಯೂ ಮಾಡಿದ್ದ. ಆದ್ರೆ ಅಪರಿಚಿತರ ಓಡಾಟ ಹೆಚ್ಚಾದ ನಂತರ ಈತ ಕದ್ದು ಮುಚ್ಚಿ ಕೆಲಸ ಮಾಡ್ತಿದ್ದ. ಈಗ ಮುಸುಕುದಾರಿಗಳು ಇವನನ್ನ ಇಲ್ಲ ಮಾಡಿದ್ದಾರೆ. ಇನ್ನು ಭಾರತ ಮೇ 10ನೇ ತಾರೀಕು ಮತ್ತೊಂದು ಸುತ್ತಿನ ದಾಳಿ ಮಾಡೋಕೆ ಮುಂದಾಗಿತ್ತು ಅನ್ನೋ ಸ್ಫೋಟಕ ಮಾಹಿತಿ ಸಿಗ್ತಿದೆ. OperationSindoor ದಾಳಿಯ ನಂತರ ಪಾಕಿಸ್ತಾನ ಭಾರತದ ಮೇಲೆ ದಾಳಿ ಮಾಡೋ ಪ್ರಯತ್ನ ಮಾಡಿತ್ತು. ಇದಕ್ಕೆ ಪ್ರತಿಯಾಗಿ ಭಾರತ ಕೂಡ ದಾಳಿ ಮಾಡ್ತಿತ್ತು. ಆದ್ರೆ ಮೇ 10ರಂದು ಮುಂಜಾನೆ ಇದು ದೊಡ್ಡ ಮಟ್ಟದಲ್ಲಿ ಎಸ್ಕಲೇಟ್ ಆಗ್ತಿತ್ತು. ಆಗ ಭಾರತ ಎರಡನೇ ಹಂತದ OperationSindoor ಮಾಡೋಕೆ ಪ್ಲಾನ್ ಹಾಕಿತ್ತು. ಆದ್ರೆ ಅಷ್ಟರಲ್ಲಿ ಪಾಕಿಸ್ತಾನ ಅಮೆರಿಕದ ಮುಂದೆ ಅಳೋಕೆ ಶುರು ಮಾಡ್ತು ಅಂತ ಗೊತ್ತಾಗಿದೆ. ರಾವಲ್ಪಿಂಡಿಯಲ್ಲಿರೋ ನೂರ್ ಖಾನ್ ಏರ್ಬೇಸ್ ಮೇಲೆ ದಾಳಿ ಮಾಡಿದ ನಂತರ Pak ತುಂಬಾ ಗಾಬರಿಯಾಗಿ ಅಮೆರಿಕ ಹತ್ರ ಬೇಡ್ಕೊಂಡಿತ್ತು. ಈ ಸಂಘರ್ಷ ಈ ಕೂಡ್ಲೆ ನಿಲ್ಲಿಸಿ ಅಂತ ಮನವಿ ಮಾಡಿತ್ತು. ಅದರಂತೆ ಮೇ 10ರ ಬೆಳಿಗ್ಗೆ ಅಮೆರಿಕದ ವಿದೇಶಾಂಗ ಕಾರ್ಯದರ್ಶಿ ಮಾರ್ಕೋ ರುಬಿಯೋ ಭಾರತದ ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಮತ್ತು ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಅಜಿತ್ ದೋವಲ್ ಅವರಿಗೆ ಇದನ್ನ ಕನ್ಸಿಡರ್ ಮಾಡಿ ಅಂತ ಕೇಳ್ಕೊಂಡ್ರು. ಆಮೇಲೆ ಭಾರತ ಕೆಲ ಹೊತ್ತಿನ ಬಳಿಕ ತನ್ನ ಅಭಿಪ್ರಾಯ ಹೇಳ್ತು ಅಂತ ರಿಪೋರ್ಟ್ಸ್ ಬರ್ತಿವೆ. ಅಲ್ಲದೆ ಇದೇ ದಿನ Pak ನ ಡಿಜಿಎಂಒ ಕಾಸಿಫ್ ಅಬ್ದುಲ್ಲಾ ಭಾರತದ ಡಿಜಿಎಂಒಗೆ ಕಾಲ್ ಮಾಡಿದ್ರು. ಕರಾಚಿ ಬಂದರಿನ ಮೇಲೆ ಬ್ರಹ್ಮೋಸ್ ಮಿಸೈಲ್ ದಾಳಿ ಬಗ್ಗೆ ಇಂಟೆಲಿಜೆನ್ಸ್ ಮಾಹಿತಿ ಬಂದಿದೆ ಅಂತ ಹೇಳಿದ್ರು ಎನ್ನಲಾಗ್ತಿದೆ.
ಹೀಗಾಗಿ ಭಾರತ ಕರಾಚಿ ಬಂದರನ್ನ ಟಾರ್ಗೆಟ್ ಮಾಡಿ ಸೆಕೆಂಡ್ ರೌಂಡ್ ದಾಳಿ ಮಾಡುತ್ತೆ ಅನ್ನೋ ಆತಂಕದಿಂದ Pak ಈ ದಾಳಿ ನಿಲ್ಸೋಕೆ ಅಮೆರಿಕ ಬಳಿ ಸಹಾಯ ಕೋರಿತು ಅಂತ ಗೊತ್ತಾಗಿದೆ. ಇನ್ನು OperationSindoor ಕಾರ್ಯಾಚರಣೆ ವೇಳೆ ಭಾರತೀಯ ಸೇನೆ Pak ನ ರಹೀಮ್ ಯಾರ್ ಖಾನ್ ಏರ್ಬೇಸ್ ಮೇಲೆ ದಾಳಿ ಮಾಡಿತ್ತು. ಇದೀಗ ಈ ಏರ್ಬೇಸ್ ಜೂನ್ 6ರವರೆಗೆ ಕಾರ್ಯಾರಂಭ ಮಾಡಲ್ಲ ಅಂತ ಗೊತ್ತಾಗಿದೆ. ಈಗ ಈ ಏರ್ಬೇಸ್ನ ರನ್ವೇ ರಿಪೇರಿ ಕೆಲಸ ನಡೀತಿದೆ. ಹೀಗಾಗಿ ಜೂನ್ 6ರವರೆಗೆ ಶುರು ಆಗಲ್ಲ ಅಂತ ರಿಪೋರ್ಟ್ಸ್ ಬರ್ತಿವೆ. ಇನ್ನು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅಹಮದಾಬಾದ್ನ ತಿರಂಗಾ ಯಾತ್ರದಲ್ಲಿ ಭಾಗಿಯಾಗಿದ್ದಾರೆ. ಆಪರೇಷನ್ ಸಿಂಧೂರ್ನ ಯಶಸ್ವಿ ನಂತರ ಈ ಯಾತ್ರೆ ಕೈಗೊಳ್ಳಲಾಗಿದೆ. ಇನ್ನೊಂದ್ ಕಡೆ ಭಾರತ Pak ಮಧ್ಯೆ ಮೇ 18ರ ತನಕ ಕದನ ವಿರಾಮ ವಿಸ್ತರಣೆ ಇರುತ್ತೆ ಅಂತ Pak ಉಪಪ್ರಧಾನಿ ಇಶಾಕ್ ದಾರ್ ಮೇ 16ರಂದು ಹೇಳಿದ್ರು. ನಂತರ ಮಾತುಕತೆ ಆಗ್ಬೋದು ಅಂತ ಸುದ್ದಿಯಾಗಿತ್ತು. ಆದ್ರೆ ಇದಕ್ಕೆ ಭಾರತೀಯ ಸೇನೆ ಸ್ಪಷ್ಟನೆ ನೀಡಿದೆ. ಕದನ ವಿರಾಮ ಕಂಟಿನ್ಯೂ ಆಗತ್ತೆ, ಇದು ತಾತ್ಕಾಲಿಕವಲ್ಲ, ಇದಕ್ಕೆ ಯಾವುದೇ ಎಕ್ಸ್ಪೈರ್ ಡೇಟ್ ಇಲ್ಲ ಅಂತ ಹೇಳಿದೆ. ಮತ್ತು ಮೇ 18 ಅಂದ್ರೆ ಭಾನುವಾರ ಉಭಯ ದೇಶಗಳ ಡಿಜಿಎಂಒಗಳ ಮಧ್ಯೆ ಕದನ ವಿರಾಮಕ್ಕೆ ಸಂಬಂಧಿಸಿದ ಯಾವುದೇ ಮಾತುಕತೆ ನಡೆದಿಲ್ಲ ಅಂತ ನಮ್ಮ ಸೇನೆ ಕನ್ಫರ್ಮ್ ಮಾಡಿದೆ. ಅಂದಹಾಗೆ ಉಭಯ ದೇಶಗಳ ಮಧ್ಯೆ ಮೇ 16ರಂದು ಮೂರನೇ ಸುತ್ತಿನ ಡಿಜಿಎಂಒ ಲೆವೆಲ್ ಮಾತುಕತೆ ನಡೆದಿತ್ತು. ಈ ವೇಳೆ ಮೇ 18ರವರೆಗೆ ಕದನ ವಿರಾಮ ಅಥವಾ ಅಂಡರ್ಸ್ಟ್ಯಾಂಡಿಂಗ್ ವಿಸ್ತರಿಸೋಕೆ ಒಪ್ಪಿಕೊಳ್ಳಲಾಗಿತ್ತು. ಹಾಗೆ ಗಡಿ ಪ್ರದೇಶಗಳಲ್ಲಿ ಅಲರ್ಟ್ನೆಸ್ ಲೆವೆಲ್ ಕಡಿಮೆ ಮಾಡೋಕೆ ಎರಡೂ ಸೇನೆಗಳು ಒಪ್ಕೊಂಡಿದ್ವು. ಇದರ ಬೆನ್ನಲ್ಲೇ ಸೇನೆ ಈ ಸ್ಪಷ್ಟನೆಯನ್ನ ನೀಡಿದೆ. ಇನ್ನು OperationSindoor ವೇಳೆ Pak ಗೆ ಸಾಲ ನೀಡಿ ಭಾರತದ ವಿರೋಧ ಕಟ್ಕೊಂಡಿದ್ದ ಐಎಂಎಫ್ Pak ಗೆ ಬಿಗ್ ವಾರ್ನಿಂಗ್ ನೀಡಿದೆ. ಭಾರತದೊಂದಿಗಿನ ಉದ್ವಿಗ್ನತೆ Pak ನ ಆರ್ಥಿಕ ಸ್ಥಿರತೆ ಮತ್ತು ಸುಧಾರಣೆಗೆ ಅಡ್ಡಿಯಾಗಬಹುದು ಅಂತ ಹೇಳಿದೆ. ಹಾಗೆ ಮುಂದಿನ ಹಂತದ ಸಾಲ ಬಿಡುಗಡೆಗಾಗಿ 11 ಹೊಸ ಕಂಡೀಷನ್ ವಿಧಿಸಿದೆ. ಪಾಕಿಸ್ತಾನ 17.6 ಟ್ರಿಲಿಯನ್ ಪಾಕಿಸ್ತಾನ ರೂಪಾಯಿ ಬಜೆಟ್ಗೆ ಸಂಸತ್ತಿನ ಅನುಮೋದನೆ ಪಡಿಬೇಕು. ಮುಂಬರೋ ಜೂನ್ ಒಳಗೆ 2025-26ನೇ ಸಾಲಿನ ಬಜೆಟ್ ಪಾಸ್ ಆಗಬೇಕು ಅಂತ ಹೇಳಿದೆ. ಎಲೆಕ್ಟ್ರಿಕ್ ಬಿಲ್ಗಳ ಮೇಲೆ ಹೆಚ್ಚುವರಿ ಶುಲ್ಕ ಜಾರಿ ಮಾಡಬೇಕು. ಹೀಗೆ ಒಟ್ಟು 11 ಕಂಡೀಷನ್ಗಳನ್ನ ವಿಧಿಸಿದೆ. ಈ ಮೂಲಕ Pak ಮೇಲೆ ಐಎಂಎಫ್ ಇದುವರೆಗೂ 50 ಷರತ್ತುಗಳನ್ನ ವಿಧಿಸಿದಂತಾಗಿದೆ. ಇನ್ನು OperationSindoor ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ವಿವಾದಾತ್ಮಕ ಪೋಸ್ಟ್ ಹಾಕಿದ ಆರೋಪದ ಮೇಲೆ ಹರಿಯಾಣದ ಅಶೋಕ ಯೂನಿವರ್ಸಿಟಿಯ ಉಪನ್ಯಾಸಕರನ್ನ ಅರೆಸ್ಟ್ ಮಾಡಲಾಗಿದೆ. ಇವರನ್ನ ಪೊಲಿಟಿಕಲ್ Science ಡಿಪಾರ್ಟ್ಮೆಂಟ್ನ HOD Ali Khan Muhammadabad ಅಂತ ಗುರುತಿಸಲಾಗಿದೆ. ಇನ್ನು ಪಹಲ್ಗಾಮ್ ಉಗ್ರ ದಾಳಿಯ ನಂತರ ಅಸ್ಸಾಂನಲ್ಲಿ ದೇಶವಿರೋಧಿ ಚಟುವಟಿಕೆಯಲ್ಲಿ ತೊಡಗಿದ್ದ ಆರೋಪದ ಮೇಲೆ ಮೂವರನ್ನ ಬಂಧಿಸಲಾಗಿದೆ. ಇವರನ್ನ ಅಬ್ದುಲ್ ಹುಸೇನ್, ಆಜಾದ್ ಇಮ್ರಾನ್ ಹುಸೇನ್ ಮತ್ತು ರೋಷಿದ್ ಅಹಮದ್ ಅಂತ ಗುರುತಿಸಲಾಗಿದೆ. ಈ ಮೂಲಕ ಇದುವರೆಗೂ ಅಸ್ಸಾಂನಲ್ಲಿ ಒಟ್ಟು 68 ಜನರನ್ನ ದೇಶವಿರೋಧಿ ಕೃತ್ಯದ ಆರೋಪದ ಮೇಲೆ ಬಂಧಿಸಲಾಗಿದೆ. ಇನ್ನೊಂದು ಕಡೆ ಅಮೆರಿಕ ಅಧ್ಯಕ್ಷ ಟ್ರಂಪ್ರ ಆಡಳಿತದಲ್ಲಿ ಇಬ್ಬರು ವಿವಾದಾತ್ಮಕ ವ್ಯಕ್ತಿಗಳಿಗೆ ರಿಲಿಜಿಯಸ್ ಲಿಬರ್ಟಿ ಕಮಿಷನ್ನ ಅಡ್ವೈಸರಿ ಬೋರ್ಡ್ನಲ್ಲಿ ಸ್ಥಾನ ನೀಡಲಾಗಿದೆ. ಇವರನ್ನ ಇಸ್ಮಾಯಿಲ್ ರೋಯರ್ ಮತ್ತು ಶೇಖ್ ಹಮ್ಜಾ ಯೂಸುಫ್ ಅಂತ ಗುರುತಿಸಲಾಗಿದೆ. ಈ ಇಸ್ಮಾಯಿಲ್ ರೋಯರ್ Pak ನ LET ಉಗ್ರ ಸಂಘಟನೆಯಿಂದ ತರಬೇತಿ ಪಡೆದಿದ್ದ. ಕಾಶ್ಮೀರದಲ್ಲಿ ದಾಳಿ ಕೂಡ ನಡೆಸಿರೋ ಆರೋಪ ಈತನ ಮೇಲಿದೆ. ಇನ್ನು ಈ ಶೇಖ್ ಹಮ್ಜಾ ಯೂಸುಫ್ಗೆ ಉಗ್ರ ಸಂಘಟನೆಯೊಂದಿಗೆ ಲಿಂಕ್ ಹೊಂದಿರೋ ಆರೋಪವಿದೆ.
ಈ ವ್ಯಕ್ತಿ ಮೇಲೆ ಎನ್ಐಎ ಚಾರ್ಜ್ ಶೀಟ್ ಕೂಡ ಸಲ್ಲಿಸಿತ್ತು. ಇಂಥವರನ್ನ ಟ್ರಂಪ್ ತಮ್ಮ ಆಡಳಿತಕ್ಕೆ ನೇಮಿಸಿಕೊಂಡಿದ್ದಾರೆ. ಇದಕ್ಕೀಗ ತೀವ್ರ ಟೀಕೆ ವ್ಯಕ್ತವಾಗ್ತಿದೆ. ಹೈದರಾಬಾದ್ನಲ್ಲಿ ಭೀಕರ ಅಗ್ನಿ ಅವಘಡ ಸಂಭವಿಸಿದೆ. ಪರಿಣಾಮ 8 ಮಕ್ಕಳು ಸೇರಿದಂತೆ 17 ಜನ ಸಾವನ್ನಪ್ಪಿದ್ದಾರೆ. ಹೈದರಾಬಾದ್ ಓಲ್ಡ್ ಸಿಟಿಯ ಗುಲ್ಜಾರ್ ಹೌಸ್ ಬಳಿ ಅಂದ್ರೆ ಐತಿಹಾಸಿಕ Charminar ಕಟ್ಟಡದ ಸಮೀಪವೇ ಈ ಘಟನೆಯಾಗಿದೆ. ಮೃತರೆಲ್ಲ ಒಂದೇ ಕುಟುಂಬದವರು ಅಂತ ತೆಲಂಗಾಣ ಮಿನಿಸ್ಟರ್ ಪುನ್ನಂ ಪ್ರಭಾಕರ್ ಹೇಳಿದ್ದಾರೆ. ಇನ್ನು ಕೃಷ್ಣ ಪರ್ಲ್ಸ್ಗೆ ಮೊದಲು ಹತ್ಕೊಂಡ ಬೆಂಕಿ ಕ್ಷಣಾರ್ಧದಲ್ಲೇ ಇಡೀ ಕಟ್ಟಡಕ್ಕೆಲ್ಲ ಹತ್ಕೊಳ್ತು. ಶಾರ್ಟ್ ಸರ್ಕ್ಯೂಟ್ನಿಂದ ಬೆಳಿಗ್ಗೆ 6:16 ಹೊತ್ತಿಗೆ ಈ ದುರಂತ ನಡೆದಿದೆ. ಘಟನೆಗೆ ಪಿಎಂ ಮೋದಿ ವಿಷಾದ ವ್ಯಕ್ತಪಡಿಸಿದ್ದಾರೆ. ಮೃತರ ಕುಟುಂಬಕ್ಕೆ ಪಿಎಂ ನ್ಯಾಷನಲ್ ರಿಲೀಫ್ ಫಂಡ್ನಿಂದ ಪರಿಹಾರ ಘೋಷಿಸಿದ್ದಾರೆ. Pak ನ ಉಗ್ರವಾದವನ್ನ ಜಗತ್ತಿನ ಮುಂದೆ ಬಿಚ್ಚಿಡೋಕೆ ಕೇಂದ್ರ ಸರ್ಕಾರ ಸರ್ವ ಪಕ್ಷಗಳ 7 ಜನ ಸಂಸದರ ನಿಯೋಗ ರಚಿಸಿತ್ತು. ಈಗ ಆ ನಿಯೋಗಗಳಲ್ಲಿರೋ ಸದಸ್ಯರ ಬಗ್ಗೆ ಮಾಹಿತಿ ಸಿಕ್ಕಿದೆ. BJP ಯ ಬೈಜಯಂತ್ ಪಂಡಾ ನೇತೃತ್ವದ ನಿಯೋಗ ವೆಸ್ಟರ್ನ್ ಯುರೋಪ್ಗೆ ಹೋಗಲಿದೆ. ಈ ನಿಯೋಗದಲ್ಲಿ ಎಐಎಂಐಎಂ ಮುಖ್ಯಸ್ಥ ಅಸಾದುದ್ದೀನ್ ಓವೈಸಿ, BJP ಯ ನಿಶಿಕಾಂತ ದುಬೆ ಸೇರಿದಂತೆ 8 ಜನ ಇದ್ದಾರೆ. Congress ನ ಶಶಿ ತರೂರ್ ನೇತೃತ್ವದ 9 ಸದಸ್ಯರ ನಿಯೋಗ ಅಮೆರಿಕ, ಪನಾಮಾ, ಗಯಾನಾ, ಬ್ರೆಜಿಲ್ ಮತ್ತು ಕೊಲಂಬಿಯಾಗೆ ಹೋಗಲಿದೆ. ಈ ನಿಯೋಗದಲ್ಲಿ BJP ಸಂಸದ ತೇಜಸ್ವಿ ಸೂರ್ಯ ಸೇರಿದಂತೆ 9 ಸದಸ್ಯರಿದ್ದಾರೆ. ಇನ್ನುಳಿದಂತೆ ಯಾವ್ಯಾವ ನಿಯೋಗದಲ್ಲಿ ಯಾರ್ಯಾರಿದ್ದಾರೆ ಅನ್ನೋದನ್ನ ತಾವು ಈ ಸ್ಕ್ರೀನ್ ಮೇಲೆ ಗಮನಿಸಬಹುದು. Pak ಮೇಲೆ ಭಾರತ ನಡೆಸಿದ ಸೇನಾ ಕಾರ್ಯಾಚರಣೆ ನಂತರ ಮಧ್ಯಪ್ರದೇಶದ ಕೆಲ ಜನಪ್ರತಿನಿಧಿಗಳು OperationSindoor ಮತ್ತು ಸೇನಾಧಿಕಾರಿಗಳ ಬಗ್ಗೆ ವಿವಾದಿತ ಹೇಳಿಕೆ ನೀಡಿದ್ರು. ಹೀಗಾಗಿ BJP ಈಗ ತನ್ನ ಪಕ್ಷದ ನಾಯಕರನ್ನ ತಿದ್ದಲು ಇವರಿಗೆ ತರಬೇತಿಗಾಗಿ ಟ್ರೈನಿಂಗ್ ಕ್ಯಾಂಪ್ ನಡೆಸಲು BJP ಹೈಕಮಾಂಡ್ ಸಜ್ಜಾಗಿದೆ. ಜೂನ್ನಲ್ಲಿ ಭೋಪಾಲ್ನ ಹೊರವಲಯದಲ್ಲಿ ಸಾಧ್ಯತೆ ಇದೆ. ಯಾರ ಜೊತೆ ಹೇಗೆ ಮಾತನಾಡಬೇಕು ಮತ್ತು ಸಾರ್ವಜನಿಕ ಸ್ಥಳಗಳಲ್ಲಿ ಭಾಷಣ ಮಾಡುವಾಗ ಮತ್ತು ಸೂಕ್ಷ್ಮ ಮಾಹಿತಿ ತಿಳಿಸುವಾಗ ಯಾವ ರೀತಿ ಮಾತಾಡಬೇಕು ಅನ್ನೋದನ್ನ ಇಲ್ಲಿ ಇವರಿಗೆ ಕಲಿಸಲಾಗುತ್ತೆ ಅಂತ ಮಾಹಿತಿ. ಮಧ್ಯಪ್ರದೇಶ ಸಚಿವ ವಿಜಯ್ ಶಾ ಮತ್ತು ಡಿಸಿಎಂ ವಿಜಯ್ ದೇವ್ಡಾ ಸೇನಾಧಿಕಾರಿಗಳು ಮತ್ತು OperationSindoor ಬಗ್ಗೆ ವಿವಾದಿತ ಹೇಳಿಕೆ ನೀಡಿದ ಮೇಲೆ BJP ಹೈಕಮಾಂಡ್ ಈ ನಿರ್ಧಾರಕ್ಕೆ ಬಂದಿದೆ. ರಾಜ್ಯದ ಹಲವೆಡೆ ಮುಂದಿನ 5 ದಿನ ಧಾರಾಕಾರ ಮಳೆಯಾಗೋ ಸಾಧ್ಯತೆ ಇದೆ. ಇವತ್ತು ಸಹ ಕಲ್ಯಾಣ Karnataka ದ ಬೀದರ್ ಜಿಲ್ಲೆಯಲ್ಲಿ ಗುಡುಗು ಸಿಡಿಲು ಸಹಿತ ಭಾರೀ ಮಳೆಯಾಗಿದೆ. ಈ ಮಳೆಗೆ ಬೀದರ್ನ ಕೇಂದ್ರ ಬಸ್ ನಿಲ್ದಾಣ ಬಹುತೇಕ ಜಲಾವೃತಗೊಂಡು ಕೆರೆ ಥರ ಆಗೋಗಿತ್ತು. ಅತ್ತ ಕೋಲಾರ ಜಿಲ್ಲೆ ಬಂಗಾರಪೇಟೆಯಲ್ಲಿ ಕಳೆದ 2 ದಿನಗಳಿಂದ ಬಿರುಗಾಳಿ ಸಹಿತ ಭಾರೀ ಮಳೆ ಆಗ್ತಿರೋ ಪರಿಣಾಮ ಹಲವು ಗ್ರಾಮಗಳ ವಿದ್ಯುತ್ ಸಂಪರ್ಕ ಕಡಿತಗೊಂಡಿದೆ. ಲಕ್ಷಾಂತರ ರೂಪಾಯಿ ಮೌಲ್ಯದ ವೀಳ್ಯದೆಲೆ ತೋಟಗಳು ನಾಶ ಆಗಿವೆ. ಅರಬ್ಬಿ ಸಮುದ್ರದಲ್ಲಿ ವಾಯುಭಾರ ಕುಸಿತ ಆಗಿರೋದ್ರಿಂದ ಮುಂದಿನ 5 ದಿನ ಮಳೆಯ ಆರ್ಭಟ ಮುಂದುವರಿಯಲಿದೆ. ಗಂಟೆಗೆ 40ರಿಂದ 50 ಕಿಲೋಮೀಟರ್ ವೇಗದಲ್ಲಿ ಗಾಳಿ ಬೀಸೋ ಸಾಧ್ಯತೆ ಇದೆ. ಹೀಗಾಗಿ ರಾಜ್ಯದ ಹಲವು ಜಿಲ್ಲೆಗಳಿಗೆ ಯೆಲ್ಲೋ ಹಾಗೂ ಆರೆಂಜ್ ಅಲರ್ಟ್ ನೀಡಲಾಗಿದೆ. ಧರ್ಮಸ್ಥಳದ ಯುವತಿಯೊಬ್ಬಳು ಶನಿವಾರ ಪಂಜಾಬ್ನಲ್ಲಿ ನಿಗೂಢವಾಗಿ ಸಾವನ್ನಪ್ಪಿರೋ ಘಟನೆ ತೀವ್ರ ಚರ್ಚೆಗೆ ಕಾರಣ ಆಗ್ತಿದೆ. ಮೃತರನ್ನ ಸಿವಿಲ್ ಗುತ್ತಿಗೆದಾರ ಸುರೇಂದ್ರ ಪುತ್ರಿ, ಏರೋಸ್ಪೇಸ್ ಉದ್ಯೋಗಿ 22 ವರ್ಷದ ಆಕಾಂಕ್ಷ ಅಂತ ಗುರುತಿಸಲಾಗಿದೆ.
ಪಂಜಾಬ್ನ ಎಲ್ಪಿಯು ಪಗ್ವಾಡ್ ಕಾಲೇಜಿನಲ್ಲಿ ಉನ್ನತ ಶಿಕ್ಷಣ ಪಡೆದು 6 ತಿಂಗಳ ಹಿಂದಷ್ಟೇ ಜೆಟ್ ಏರೋಸ್ಪೇಸ್ ಇಂಜಿನಿಯರ್ ಆಗಿ ದಿಲ್ಲಿಲಿ ಜಾಬ್ ಮಾಡ್ತಿದ್ರು. ಆದರೆ ಮುಂದೆ ಜಪಾನ್ಗೆ ಹೋಗೋ ಸಂಬಂಧ ಸರ್ಟಿಫಿಕೇಟ್ ತರೋಕೆ ಶನಿವಾರ ಪಗ್ವಾಡ ಕಾಲೇಜಿಗೆ ಹೋದಾಗ ಮೂರನೇ ಮಹಡಿಯಿಂದ ಬಿದ್ದು ಪ್ರಾಣ ಕಳ್ಕೊಂಡಿದ್ದಾರೆ. ಇನ್ನು ಈ ಸಂಬಂಧ ಜಲಂಧರ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಈ ಬಗ್ಗೆ ಪೊಲೀಸರು ತನಿಖೆ ನಡೆಸುತ್ತಿದ್ದಾರೆ. ಸೂಕ್ಷ್ಮ, ಸಣ್ಣ ಮತ್ತು ಮಧ್ಯಮ ಕೈಗಾರಿಕೆಗಳಿಗೆ ಅಂದ್ರೆ ಎಂಎಸ್ಎಂಇ ಡಿಪಾರ್ಟ್ಮೆಂಟ್ ಪ್ರತ್ಯೇಕ ಇಲಾಖೆ ಮಾಡ್ತೀವಿ ಅಂತ ಸಿಎಂ ಸಿದ್ದರಾಮಯ್ಯ ಹೇಳಿದ್ದಾರೆ. ಸದ್ಯ ಎಂಎಸ್ಎಂಇ ವಿಭಾಗ ವಾಣಿಜ್ಯ ಇಲಾಖೆ ಜೊತೆ ಇದೆ. ವಾಣಿಜ್ಯ ಇಲಾಖೆ ಅಧಿಕಾರಿಗಳಿಗೆ ಅವರ ಡಿಪಾರ್ಟ್ಮೆಂಟ್ನ ಕೆಲಸ ಜಾಸ್ತಿ ಇದೆ. ರಾಜ್ಯದಲ್ಲಿ ಒಟ್ಟು 20 ಲಕ್ಷಕ್ಕೂ ಅಧಿಕ ಎಂಎಸ್ಎಂಇಗಳಿದ್ದು, ಇವುಗಳಿಂದ 1.85 ಕೋಟಿ ಜನರಿಗೆ ಉದ್ಯೋಗ ಸಿಕ್ಕಿದೆ. ಹೀಗಾಗಿ ರಾಜ್ಯದ ಆರ್ಥಿಕತೆಗೆ ಗಮನಾರ್ಹ ಮಟ್ಟದ ಕೊಡುಗೆ ನೀಡ್ತಿರೋ ಈ ವಲಯಕ್ಕೆ ಪ್ರತ್ಯೇಕ ಇಲಾಖೆಯ ಅಗತ್ಯ ಇದೆ. ಹಾಗಾಗಿ ಈ ನಿರ್ಧಾರ ಮಾಡಿದ್ದೀವಿ ಅಂತ ಸಿಎಂ ತಿಳಿಸಿದ್ದಾರೆ. ಇನ್ನು ಎಂಬಿಎ, ಎಂಸಿಎ ಕೋರ್ಸ್ಗಳ ಪ್ರವೇಶಾತಿಗಾಗಿ ಜೂನ್ 22ರಂದು ನಡೆಯೋ ಪಿಜಿಸಿಇಟಿ ಪರೀಕ್ಷೆಯ ಅರ್ಜಿ ಸಲ್ಲಿಸೋ ಅವಧಿನ Karnataka ಪರೀಕ್ಷಾ ಪ್ರಾಧಿಕಾರ ಕೆಇಎ ವಿಸ್ತರಿಸಿದೆ. ಅಭ್ಯರ್ಥಿಗಳು ಮೇ 19ರವರೆಗೆ ಅರ್ಜಿ ಸಲ್ಲಿಸಿ ಶುಲ್ಕ ಪಾವತಿಸಬಹುದು ಅಂತ ಕೆಇಎ ಕಾರ್ಯನಿರ್ವಾಹಕ ನಿರ್ದೇಶಕ ಎಚ್ ಪ್ರಸನ್ನ ಹೇಳಿದ್ದಾರೆ. ಹುಬ್ಬಳ್ಳಿ ಧಾರವಾಡ ಮಹಾನಗರದ ಕೆಲ ಮಸೀದಿಗಳಲ್ಲಿ ಅಪರಿಚಿತ ಹಾಗೂ ಅನುಮಾನಾಸ್ಪದ ವ್ಯಕ್ತಿಗಳು ಓಡಾಟ ನಡೆಸುತ್ತಿದ್ದಾರೆ. ಈ ಬಗ್ಗೆ ಪರಿಶೀಲನೆ ನಡೆಸಿ ಅಂತ ಪೊಲೀಸ್ ಆಯುಕ್ತರಿಗೆ BJP ಶಾಸಕ ಅರವಿಂದ್ ಬೆಲ್ಲದ್ ಪತ್ರ ಬರೆದಿದ್ದಾರೆ. ವಿದೇಶಗಳಿಂದ ಅಪರಿಚಿತರು ಇಲ್ಲಿನ ಮಸೀದಿಗಳಿಗೆ ಬರ್ತಿರೋ ಶಂಕೆ ವ್ಯಕ್ತವಾಗ್ತಿದೆ. ಈ ಬಗ್ಗೆ ವಿಚಾರಣೆ ಮಾಡಿ ಅಂತ ಬೆಲ್ಲದ್ ಆಗ್ರಹಿಸಿದ್ದಾರೆ. ವಿಧಾನಸಭೆ ಚುನಾವಣೆಗೆ ಸಜ್ಜಾಗ್ತಿರೋ ಬಿಹಾರದಲ್ಲಿ ಇಂಪಾರ್ಟೆಂಟ್ ಡೆವಲಪ್ಮೆಂಟ್ ಆಗಿದೆ. ಕೇಂದ್ರದ ಮಾಜಿ ಸಚಿವ ರಾಮಚಂದ್ರ ಪ್ರಸಾದ್ ಸಿಂಗ್ ಪ್ರಶಾಂತ್ ಕಿಶೋರ್ರ ಜನಸುರಾಜ್ ಪಕ್ಷಕ್ಕೆ ಸೇರ್ಪಡೆಯಾಗಿದ್ದಾರೆ. ಅಲ್ಲದೆ ಸಿಂಗ್ ತಮ್ಮ ಆಪ್ ಸಬ್ಕಿ ಆವಾಜ್ ಪಕ್ಷವನ್ನ ಜನ್ಸುರಾಜ್ ಪಾರ್ಟಿಲಿ ವಿಲೀನ ಮಾಡೋದಾಗಿ ಘೋಷಿಸಿದ್ದಾರೆ. ಇನ್ನು ಸಿಎಂ ಯೋಗಿ ಆದಿತ್ಯನಾಥ್ರ ಯುಪಿ ಸರ್ಕಾರ ಪ್ರವಾಸೋದ್ಯಮಕ್ಕೆ ಬೂಸ್ಟ್ ಕೊಡೋ ನಿಟ್ಟಿನಲ್ಲಿ ಮಹತ್ವದ ಹೆಜ್ಜೆಯನ್ನಿಟ್ಟಿದೆ. ಜಂಗಲ್ ಸಫಾರಿಗಳಿಗಾಗಿ ಭಾರತದ ಮೊದಲ ವಿಸ್ತಾಡೋಮ್ ಕೋಚ್ ಟ್ರೈನ್ ಸರ್ವಿಸ್ ಅನ್ನ ಯುಪಿ ಸರ್ಕಾರ ಶುರು ಮಾಡಿದೆ. ಈ ವಿಶೇಷ ರೈಲು ಕತರ್ನಿಯಾ ಘಾಟ್ ವನ್ಯಜೀವಿ ಅಭಯಾರಣ್ಯವನ್ನ ದುದ್ವಾ ಟೈಗರ್ ರಿಸರ್ವ್ಗೆ ಕನೆಕ್ಟ್ ಮಾಡುತ್ತೆ. ಈ ಟ್ರೈನಲ್ಲಿ ಪ್ರವಾಸಿಗರಿಗೆ ಅರಣ್ಯದ ಒಳಗೆ ಒಟ್ಟು 107 ಕಿಲೋಮೀಟರ್ ಪ್ರಯಾಣವಿದ್ದು, ಪ್ರತಿ ಪ್ರವಾಸಿಗರಿಗೆ 275 ರೂಪಾಯಿ ಟಿಕೆಟ್ ದರ ನಿಗದಿ ಮಾಡಲಾಗಿದೆ. ಅಸ್ಸಾಂ ಸಿಎಂ ಹಿಮಂತ್ ಬಿಸ್ವಾ ಶರ್ಮಾ Congress ಸಂಸದ ಗೌರವ್ ಗೊಗೊಯ್ ಮೇಲೆ ಮತ್ತೆ ಗಂಭೀರ ಆರೋಪ ಮಾಡಿದ್ದಾರೆ. Pak ನ ಐಎಸ್ಐನ ಆಹ್ವಾನದ ಮೇರೆಗೆ ಗೌರವ್ ಗೊಗೊಯ್ Pak ಗೆ ಹೋಗಿದ್ರು ಅಂತ ಹೇಳಿದ್ದಾರೆ. ಅಲ್ಲದೆ ಗೊಗೊಯ್ Pak ನಲ್ಲಿ ತರಬೇತಿ ಕೂಡ ಪಡೆದಿದ್ದಾರೆ ಅಂತ ಆರೋಪಿಸಿದ್ದಾರೆ. ಗೊಗೊಯ್ ಪತ್ನಿ ಎಲಿಜಬೆತ್ ಕೋಲ್ಬರ್ನ್ Pak ಆರ್ಮಿ ಜೊತೆ ಒಳ್ಳೆ ಸಂಬಂಧ ಹೊಂದಿದ್ದಾರೆ. ಅಲ್ಲಿನ ಎನ್ಜಿಒದಿಂದ ಸಂಬಳ ಕೂಡ ಪಡೆದಿದ್ದಾರೆ ಅಂತ ಶರ್ಮಾ ಹೇಳಿದ್ದಾರೆ. ಇದೇ ವೇಳೆ ಗೌರವ್ ಗೊಗೊಯ್ Pak ಜೊತೆ ಲಿಂಕ್ ಹೊಂದಿರೋ ಬಗ್ಗೆ ಎವಿಡೆನ್ಸ್ನ ಸೆಪ್ಟೆಂಬರ್ 10ರ ಒಳಗೆ ರಿವೀಲ್ ಮಾಡ್ತೀನಿ ಅಂತ ಶರ್ಮಾ ಹೇಳಿದ್ದಾರೆ. ಮಹತ್ವದ ಬೆಳವಣಿಗೆಯಲ್ಲಿ ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ನೆದರ್ಲ್ಯಾಂಡ್, ಡೆನ್ಮಾರ್ಕ್ ಮತ್ತು ಜರ್ಮನಿ ಪ್ರವಾಸ ಕೈಗೊಳ್ಳಲಿದ್ದಾರೆ. ಮೇ 19ರಿಂದ 6 ದಿನಗಳ ಕಾಲ ಈ ದೇಶಗಳಿಗೆ ಭೇಟಿ ನೀಡಲಿದ್ದಾರೆ. ಈ ಭೇಟಿಲಿ ನೆದರ್ಲ್ಯಾಂಡ್ನ ಪ್ರಧಾನಿ ಡಿಕ್ ಸ್ಕೂಫ್, ಡೆನ್ಮಾರ್ಕ್ ಪಿಎಂ ಮೆಟ್ಟೆ ಫ್ರೆಡೆರಿಕ್ಸನ್ ಮತ್ತು ಜರ್ಮನಿ ಚಾನ್ಸಲರ್ ಫ್ರೆಡ್ರಿಕ್ ಮೆರ್ಜ್ರನ್ನ ಜೈಶಂಕರ್ ಭೇಟಿ ಮಾಡಲಿದ್ದಾರೆ. ದ್ವಿಪಕ್ಷೀಯ ಸಹಕಾರ, ಪ್ರಾದೇಶಿಕ ಮತ್ತು ಜಾಗತಿಕ ಸಮಸ್ಯೆಗಳ ಕುರಿತು ಡಿಸ್ಕಸ್ ಮಾಡಲಿದ್ದಾರೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ FullNews. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ಕಾರ.